ರೋಗಿಗಳ ಆರೋಗ್ಯ ಕಾಳಜಿಗಾಗಿ ಶ್ರಮವಹಿಸುವ ರಾಜ್ಯದ ವೈದ್ಯರು ಒಂದೆಡೆ, 24 ಗಂಟೆ ಕರ್ತವ್ಯ ಮಾಡುವ ನಮ್ಮ ಡಾಕ್ಟರ್ಗಳಿಗೆ ರಿಲ್ಯಾಕ್ಸ್ ಮೋಡ್. ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ 3 ದಿನಗಳ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ. ಡಿಸೆಂಬರ್ 22ರಿಂದ 24ರವರೆಗೆ ಯಲಹಂಕ ಸುತ್ತಮುತ್ತಲಿನ 10 ಕ್ರೀಡಾಂಗಣದಲ್ಲಿ ಕ್ರೀಡಾ ಹಬ್ಬ. ರಾಜ್ಯದ ನಾನಾ ಜಿಲ್ಲೆಗಳಿಂದ 40ಕ್ಕೂ ಹೆಚ್ಚು ವೈದ್ಯರ ತಂಡಗಳು ಆಟದಲ್ಲಿ ಭಾಗಿ. ರಾಜ್ಯದ ಸ್ಪೆಷಲಿಸ್ಟ್ ಡಾಕ್ಟರ್ಸ್ಗಳಿಂದ ಸುದ್ದಿಗೋಷ್ಠಿ.
ಗೌಡರವರು ಯಲಹಂಕದಲ್ಲಿ ಈ ಆತಿಥ್ಯವನ್ನು ವಹಿಸ್ತಾ ಇದ್ದೀವಿ. ಸೊ ನಮ್ಮ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಯಲಹಂಕ ವತಿಯಿಂದ ಎಲ್ಲರಿಗೂ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಯಾಕಂದರೆ ಇದರಲ್ಲಿ 600ಕ್ಕಿಂತ ಹೆಚ್ಚು ಪ್ಲೇಯರ್ಸ್ಗಳು ಬರ್ತಾ ಇದ್ದಾರೆ. ರಾಜ್ಯದ ವಿವಿಧ ಮೂಲೆಗಳಿಂದ ಪ್ಲೇಯರ್ಸ್ಗಳು ಬರ್ತಾ ಇದ್ದಾರೆ. 40ಕ್ಕಿಂತ ಹೆಚ್ಚು ಟೀಮ್ಗಳು ಇಲ್ಲಿ ಭಾಗವಹಿಸ್ತವೆ. ಸೊ ನಾನು ಈಗ ಯಲಹಂಕದ ಅಧ್ಯಕ್ಷ ಆಗಿ, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಯಲಹಂಕದ ಅಧ್ಯಕ್ಷ ಆಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಇಲ್ಲಿ ಒಂದು ಸ್ವಾಗತವನ್ನ ನಾವು ಕೋರ್ತಾ ಇದ್ವಿ. ಇದರ ಬಗ್ಗೆ ಮುಂದೆ ಇನ್ನೂ ಡೀಟೇಲ್ಸ್ ಅನ್ನ ನಮ್ಮ ಆರ್ಗನೈಸಿಂಗ್ ಚೇರ್ಮನ್ ಡಾಕ್ಟರ್ ಶಂಕರ್ ನಾರಾಯಣ್ ಅವರು ವಿವರಿಸ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಂಕರ್ ನಾರಾಯಣ್, ಆರ್ಥೋಪೆಡಿಕ್ ಸರ್ಜನ್. ನಾನು 25 ವರ್ಷದಿಂದ ಇಲ್ಲಿ ಯಲಹಂಕದಲ್ಲಿ ನೆಲೆಸಿದ್ದೀನಿ ಹಾಗೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ನಾವು ಯಲಹಂಕ ಡಾಕ್ಟರ್ಸೇನೆ ಯಲಹಂಕ ಕ್ರಿಕೆಟ್ ಟೀಮ್ ಮಾಡಿಕೊಂಡು ಬೇರೆ ಬೇರೆ ಸ್ಥಳದಲ್ಲಿ ಈ ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಈ ಸಲ ಅದನ್ನು ಇಲ್ಲಿ ಆಯೋಜಿಸೋ ಸದವಕಾಶ ನಮಗೆ ಬಂದಿದೆ. ಸೊ ಹಾಗಾಗಿ ಈ ಸಲ 3 ದಿನಗಳ ಕಾಲ ಇದು ಕ್ರಿಕೆಟ್ ಪಂದ್ಯಾವಳಿ, ಎಲ್ಲರೂ ವೈದ್ಯರೇ ಪಾರ್ಟಿಸಿಪೇಟ್ ಮಾಡುವಂಥ ಕ್ರಿಕೆಟ್ ಪಂದ್ಯಾವಳಿ. ಇದು ಮೇನ್ ರಿಕ್ವೈರ್ಮೆಂಟ್ ಅದೇನೆ. Doctors, IMA members, Indian Medical Association Karnataka state ಏನಿದೆ ಅದ್ರ ಬ್ರಾಂಚ್ ಮೆಂಬರ್ಸ್ ಮಾತ್ರ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುವಂಥ ಟೂರ್ನಮೆಂಟ್ ಇದು. ಯಲಹಂಕ ಸುತ್ತಮುತ್ತ 10 ಮೈದಾನಗಳಲ್ಲಿ ನಾವು ಈ ಟೂರ್ನಮೆಂಟ್ನ ನಡೆಸ್ತಾ ಇದ್ದೀವಿ. ಶುಕ್ರವಾರ ಲೀಗ್ ಫೇಸ್ ಇರುತ್ತೆ, ಶನಿವಾರ pre quarters finals, quarter finals ಇರುತ್ತೆ ಮತ್ತು ಭಾನುವಾರ ಥಣಿಸಂದ್ರದಲ್ಲಿರೋ ಸಂಪ್ರಸಿದ್ಧಿ ಸ್ಟೇಡಿಯಂನಲ್ಲಿ ಸೆಮಿಫೈನಲ್ಸ್ ಮತ್ತು ಫೈನಲ್ಸ್ ಆಯೋಜಿಸಲಾಗಿದೆ. ಈ ಸಲ ವಿಶೇಷ ಏನಂದರೆ, ಯಾವಾಗಲೂ ಪ್ರತಿ ವರ್ಷವೂ 30-32 ಟೀಮ್ಸ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇದುವರೆಗೂ. ಈ ಸಲ 45 ವರ್ಷ ಮೇಲ್ಪಟ್ಟ ಡಾಕ್ಟರ್ಸ್ಗೂ ಕೂಡ ಒಂದು ಅವಕಾಶ ಕೊಡಬೇಕು ಅಂತ ಹೇಳಿ ನಾವು ಈ ಸಲ ಇದ್ರ ಜೊತೆಗೆ ಲೆಜೆಂಡ್ಸ್ ಕಪ್ ಅಂತ ಒಂದು ಮಾಡ್ತಾ ಇದ್ದೀವಿ. ಡಾಕ್ಟರ್ಸ್ಗೂ ತುಂಬಾ ಇಂಟ್ರೆಸ್ಟ್ ಇದೆ ಕ್ರಿಕೆಟಲ್ಲಿ, ಬಟ್ ಅವರ ಪ್ರೈಮ್ ಏಜ್ನಲ್ಲಿ 30 ವರ್ಷ, 35 ವರ್ಷ ಆ ವಯಸ್ಸಿನಲ್ಲೆಲ್ಲ ಅವರಿಗೆ ಕೆರಿಯರ್ ಸೆಟ್ಲ್ ಮಾಡೋದ್ರಲ್ಲಿ, ಫ್ಯಾಮಿಲಿ ನೋಡ್ಕೊಳ್ಳೋದ್ರಲ್ಲಿ, ಮಕ್ಕಳ ವಿದ್ಯಾಭ್ಯಾಸ ಅದರೆಲ್ಲದರಲ್ಲಿ ಸಮಯ ಸಿಕ್ಕಿರೋದಿಲ್ಲ ಕ್ರಿಕೆಟ್ ಕಡೆ ಗಮನ ಕೊಡೋಕ್ಕೆ. ಒಂದು 40-45 ಆದಮೇಲೆ ಒಂದು ಸೆಟಲ್ಡ್ ಫೀಲಿಂಗ್ ಬಂದಾಗ ಅವರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಆ ರೀತಿ ಅದಕ್ಕೆ ಅಂತಲೇ ಲೆಜೆಂಡ್ಸ್ ಕಪ್ ಅಂತ ಮಾಡ್ತಾ ಇದ್ದೀವಿ. ಅದಕ್ಕೆ 6 ಟೀಮ್ ಬರ್ತಾ ಇದ್ದಾರೆ. ಹಾಸನ, ತುಮಕೂರು, ದಾವಣಗೆರೆ, ಬೆಂಗಳೂರಿಂದ 6 ಟೀಮ್ ಅದನ್ನು ಸಪ್ರೇಟಾಗಿ ಕಂಡಕ್ಟ್ ಮಾಡ್ತಾ ಇದ್ದೀವಿ ಸೈಮಲ್ಟೇನಿಯಸ್ಲಿ. ಅದ್ರ ಜೊತೆಗೆ ಅದು ಕೂಡ ನಡೆಯುತ್ತೆ. ಪ್ಲಸ್ ರೆಗ್ಯುಲರ್ ಚಾಂಪಿಯನ್ಸ್ ಟ್ರೋಫಿ ಏನಿದೆ ಅದು 32 ಟೀಮ್ಸ್ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಸೊ ಇದಕ್ಕೆಲ್ಲ ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟು ಎಲ್ಲದಕ್ಕೂ ಬೇಕು. ಸೊ 3 ದಿನ ಏನು ಪಂದ್ಯ ನಡೆಯುತ್ತೆ ಇದನ್ನೆಲ್ಲ ನಿಮಗೆ ಸರ್ಕ್ಯುಲೇಟ್ ಮಾಡ್ತೀವಿ, ಎಲ್ಲೆಲ್ಲಿ ನಡೆಯುತ್ತೆ ಅಂತ.